ಸಚಿವ SSMallikarjun ರವರ ಐವತ್ತೆಂಟನೇ ಹುಟ್ಟುಹಬ್ಬದ ಹಿನ್ನೆಲೆ ಹಳೆ ಕುಂದವಾಡದ ಗ್ರಾಮಸ್ಥರು ಆಂಜನೇಯ ಸ್ವಾಮಿಗೆ ವಿಶೇಷ ಪೂಜೆ ಸಲ್ಲಿಸಿ ಮುಂದೆ ಮುಖ್ಯಮಂತ್ರಿಯಾಗಲಿ ಎಂದು ಶುಭ ಕೋರಿದರು. davanagere ಹೊರವಲಯದ ಹಳೆ ಕುಂದವಾಡದ ಗ್ರಾಮದಲ್ಲಿ ಎಸ್ಎಸ್ ಅಭಿಮಾನಿ ಬಳಗ ಹಾಗೂ congress ಮುಖಂಡರು ಗ್ರಾಮದ ಶ್ರೀ ಆಂಜನೇಯ ಸ್ವಾಮಿಗೆ ವಿಶೇಷ ಅಲಂಕಾರ, ಪಂಚಾಭಿಷೇಕ ಸೇರಿದಂತೆ ವಿವಿಧ ಪೂಜಾ ಕೈಂಕರ್ಯಗಳನ್ನು ನೆರವೇರಿಸಿ ಸಚಿವ ಎಸ್ಎಸ್ ಮಲ್ಲಿಕಾರ್ಜುನ್ಗೆ ದೇವರು ಉತ್ತಮ ಆರೋಗ್ಯ ನೀಡುವ ಜೊತೆಗೆ ಮುಂದೆ ಮುಖ್ಯಮಂತ್ರಿಯಾಗಲಿ ಎಂದು ಪ್ರಾರ್ಥನೆ ಸಲ್ಲಿಸಿದರು. ನಂತರ ನೂರಾರು ಜನ ಗ್ರಾಮಸ್ಥರಿಗೆ ಅನ್ನ ಸಂತರ್ಪಣೆ ನೆರವೇರಿಸಿದರು. ಈ ವೇಳೆ congress ಮುಖಂಡರು ಹಾಗೂ ಗ್ರಾಮಸ್ಥರು ಹಾಜರಿದ್ದರು.
ಮಲ್ಲಣ್ಣನವರಿಗೆ ಮಲ್ಲಣ್ಣನವರಿಗೆ davanagere ಅಭಿವೃದ್ಧಿ ಅಧಿಕಾರಿ ಎಸ್ ಎಸ್ ಮಲ್ಲಣ್ಣನವರಿಗೆ ಅವರ ಅನ್ನಪ್ರಸಾದವನ್ನ ಊರಿನ ಎಲ್ಲ ಮುಖಂಡರು ಸೇರಿ ಅನ್ನಪ್ರಸಾದವನ್ನ
ಎಸ್ ಎಸ್ ಮಲ್ಲಣ್ಣನವರಿಗೆ, davanagere ಅಭಿವೃದ್ಧಿ ಅಧಿಕಾರ ಎಸ್ ಎಸ್ ಮಲ್ಲಣ್ಣನವರಿಗೆ.
ಎಸ್ ಎಸ್ ಮಲ್ಲಣ್ಣನವರಿಗೆ.
ಈ ದಿನ ನಮ್ಮ ಹಳೆ ಕುಂದೋಡ ಗ್ರಾಮದಲ್ಲಿ ನಮ್ಮ ಇಡೀ ನಮ್ಮೆಲ್ಲ congress ಮುಖಂಡರು ಸೇರಿ ಶ್ರೀಯುತ ಎಸ್ ಎಸ್ ಮಲ್ಲಿಕಾರ್ಜುನರವರ ಐವತ್ತೆಂಟನೇ ಹುಟ್ಟುಹಬ್ಬದ ಪ್ರಯುಕ್ತ ಈ ಒಂದು ಕಾರ್ಯಕ್ರಮವನ್ನು ವಿಭಿನ್ನ ರೀತಿಯಲ್ಲಿ ಆಚರಿಸಬೇಕಂತ ನಾವು ತೀರ್ಮಾನ ಮಾಡಿ ಈಗ ವಿಶೇಷ ಪೂಜೆಯನ್ನು, ಆಂಜನೇಯ ಸ್ವಾಮಿಗೆ ವಿಶೇಷ ಪೂಜೆಯನ್ನು ಮಾಡಿಬಿಟ್ಟು ನಾವು ಅನ್ನ ಸಂತರ್ಪಣೆ ಮಾಡಿ ಎಲ್ಲ ನಮ್ಮ ಊರಿನ ಇಡೀ ಗ್ರಾಮಕ್ಕೆ ಊಟದ ವ್ಯವಸ್ಥೆಯನ್ನು ಮಾಡಿದ್ದೇವೆ. ಹೀಗಾಗಿ ಅವರಿಗೆ ದೇವರ ಆಯುಷ್ಯ ಆರೋಗ್ಯವನ್ನು ಕೊಡಲಿ ಅಂತೇಳಿ ನಾನು ಪ್ರಾರ್ಥನೆ ಮಾಡಿಕೊಳ್ತೇನೆ.
ಏನು ಮಾನ್ಯ ಎಂ ಪಿ ಮೇಡಮರ ಒಂದು ಆದೇಶದ ಮೇಲೆ ಸುಮ್ಮನೆ ಆರ ತುರಾಯಿಗಳನ್ನು ತಂದು ನೀವು ವೇಸ್ಟ್ ಮಾಡೋದಕ್ಕೇನೋ ಅಲ್ಲೇ ನಿಮ್ಮ ನಿಮ್ಮ ಸ್ಥಳೀಯವಾಗಿರ್ತಕ್ಕಂಥ ಏನಾದರೂ ಒಂದು ಅಭಿ ಒಂದು ಒಳ್ಳೆ ಕಾರ್ಯ ಮಾಡಿರಿ, ಅವ್ರ ಹೆಸರಿಗೆ ಒಂದು ಒಳ್ಳೆ ಬರ ಇದಂತ ಬರೋಂಥ ಕಾರ್ಯ ಮಾಡಿರಿ ಅಂತ ಅಂದದಕ್ಕೆ ನಾವಿವತ್ತು ಆ ಶ್ರೀ ಆಂಜನೇಯ ದೇವಸ್ಥಾನದಲ್ಲಿ ಒಂದು ವಿಶೇಷವಾದ ಪೂಜೆ ಮಾಡುವ ಮುಖಾಂತರ ಅವರ ಹುಟ್ಟುಹಬ್ಬಕ್ಕೆ ಶುಭ ಕೋರುವ ಮುಖಾಂತರ ಅವರು ಈ ರಾಜ್ಯದಲ್ಲಿ ಇನ್ನೂ ಉನ್ನತ ಹುದ್ದೆಯನ್ನು ಅಲಂಕರಿಸಿ ಅವರು ಉಪಮುಖ್ಯಮಂತ್ರಿ ಅಥವಾ ಮುಖ್ಯಮಂತ್ರಿ ಆಗಲಿ ಅಂತ ಈ ಸಂದರ್ಭದಲ್ಲಿ ನಾವು ಹಾರೈಸ್ತಿದ್ದೇವೆ. ಅವ್ರಿಗೆ ಒಳ್ಳೇದಾಗಲಿ, ಈ davanagere ಜಿಲ್ಲೆಯ ಅಭಿವೃದ್ಧಿ ಮಾಡಲಿ ಅಂತ ನಾವು ಈ ಸಂದರ್ಭದಲ್ಲಿ ಅವ್ರಿಗೆ ಶುಭ.
ಎಸ್ ಎಸ್ ಮಲ್ಲಿಕಾರ್ಜುನವರ ಐವತ್ತೆಂಟು ವರ್ಷದ ಹುಟ್ಟುಹಬ್ಬದ ಪ್ರಯುಕ್ತ ಈ ಕುಂದುವಾಡ ಗ್ರಾಮದಲ್ಲಿ ಅನ್ನ ಸಂತರ್ಪಣೆ ಇಟ್ಟುಕೊಂಡು ಇವತ್ತು ಐನೂರರಿಂದ ಎಂಟುನೂರು ಸಾವಿರ ಜನದವರೆಗೆ ಇವತ್ತು ಊಟದ ಒಂದು ಇದನ್ನು ಇಟ್ಟುಕೊಂಡಿದ್ದೀವಿ. ಆ ಉದ್ದೇಶಕ್ಕಾಗಿ ಮಲ್ಲಣ್ಣನವರ ಅವರ ಕುಟುಂಬದವರಿಗೂ ಅವರ ಮನೆತನದವರಿಗೂ ಬಹಳ ರೀತಿಯಿಂದ ಒಳ್ಳೆಯದಾಗಲಿ, ಅವರು ಇನ್ನೂ ಅನೇಕ ರೀತಿಯ ಒಂದು ಉನ್ನತ ಹುದ್ದೆಯನ್ನು ಸ್ವೀಕರಿಸಿ ಈ ಗ್ರಾ ಜ ಜಿಲ್ಲೆಯಲ್ಲಿ ಬಹಳ ಅಧಿಕಾರಿಯಾಗಿ ಕೆಲಸ ಮಾಡ್ತಾರೆ ಅಂತಕ್ಕಂಥ ಮಾತನ್ನು ನಾವು ಕೇಳ್ತಾ ಇದ್ದೀವಿ. ಅದಕ್ಕೋಸ್ಕರ ಅವರಿಗೆ ಆ ಕುಟುಂಬದ ವರ್ಗದವರಿಗೂ ಅವ್ರಿಗೆಲ್ಲರಿಗೂ ಅಭಿನಂದನೆ ಸಲ್ಲಿಸಿ.
ಎಸ್ ಎಸ್ ಮಲ್ಲಣ್ಣನವರ ಐವತ್ತೆಂಟನೇ ಹುಟ್ಟುಹಬ್ಬದ ಸಂದರ್ಭದಲ್ಲಿ ನಾವು ಕುಂದುವಾಡದಲ್ಲಿ ಎಂಟುನೂರಿಂದ ಸಾವಿರ ಜನಕ್ಕೆ ಊಟ ಅಡುಗೆ ಮಾಡಿಸಿ ಊಟ ಕೊಡ್ತಾ ಇದ್ದೀವಿ. ಅದು ಆಂಜನೇಯ ಸ್ವಾಮಿ ದೇವಸ್ಥಾನದ ಪೂಜೆ ಮಾಡಿ ಮುಂದೆ ಅವರು ಮುಖ್ಯಮಂತ್ರಿ ಆಗಲಿ ಅಂತ ಅವ್ರಿಗೆ ಯಾವಾಗೋ ಹೇಳಿದ್ದೆ. ಈಗ ಮುಂದಾದರೂ ಆದ್ರೆ ನಮಗೆ ಕುಂದುವಾಡಕ್ಕೊಂದು ಒಳ್ಳೇದಾಕತಿ. ಪ್ರಭಾ ಮಲ್ ಪ್ರಭಾಕರು ಎಂ ಪಿ ಅವರು ಮುಂದೆ congress ಸರ್ಕಾರ ಬಂದು ಕೇಂದ್ರದಲ್ಲಿ ಅವರು ಮಂತ್ರಿ ಆಗಲಿ ಅಂತ ನಾನು ಆಶಯಿಸ್ತೀನಿ.
ಎಸ್ ಎಸ್ ಮಲ್ಲಣ್ಣನವರ ಐವತ್ತೆಂಟನೇ ಹುಟ್ಟುಹಬ್ಬವನ್ನು ಹಳೆ ಕುಂದುವಾಡದ ಕಾರ್ಯಕ್ರಮದಲ್ಲಿ ಮಾಡಲೇಬೇಕು ಅಂತೇಳಿ ನಮ್ಮ congress ಕಾರ್ಯಕರ್ತರೆಲ್ಲ ಒಪ್ಪಿಕೊಂಡಿದ್ದರಿಂದ ಅದನ್ನು ಒಳ್ಳೆಯ ಅದ್ಧೂರಿಯಾಗಿ ಮಾಡಬೇಕು ಅಂತೇಳಿ ಒಂದು ಆಚರಿಸಿದ್ದೇವೆ. ಅವರ ಕೊಡುಗೆ ನಮ್ಮೂರಿಗೆ ಭಾಳ ಇದೆ. ಆ ಒಂದು ದೃಷ್ಟಿಯಿಂದ ಅವರ ತಂದೆಯವರಾದ ShamanurShivashankarappa ನಮ್ಮ ಸಚಿವರಾದ ಎಸ್ ಎಸ್ ಮಲ್ಲಣ್ಣನವರಿಗೂ, ಅವ್ರದ್ದು ಧರ್ಮಪತ್ನಿಯಾಗಿರ್ತಕ್ಕಂಥ ಸಂಸದೆ ಪ್ರಭಾ ಮಲ್ಲಿಕಾರ್ಜುನರವರಿಗೂ ಆ ದೇವರು ಆರೋಗ್ಯ ಆಯುಷ್ಯವನ್ನು ಜಾಸ್ತಿ ಕೊಡಲಿ, ನಮ್ಮ ಊರಿನ ಬಗ್ಗೆ ಒಳ್ಳೆಯ ಗೌರವವನ್ನು ಕೊಟ್ಟು ನಮ್ಮ ಕಾರ್ಯಕ್ರಮಗಳನ್ನು ನೆರವೇರಿಸಲಿ ಅಂತ ಈ ಸಂದರ್ಭದಲ್ಲಿ ಕೇಳ್ತಾ.
ಮಾನ್ಯ ಎಸ್ ಎಸ್ ಮಲ್ಲಣ್ಣನವರ ಐವತ್ತೆಂಟನೆಯ ಹುಟ್ಟುಹಬ್ಬದ ಪ್ರಯುಕ್ತ ನಮ್ಮ ಹಳೆ ಕುಂದವಾಡದಲ್ಲಿ ಮತ್ತು ನಲವತ್ನಾಲ್ಕು ವಾರ್ಡಿನ ಪರವಾಗಿ ಹುಟ್ಟುಹಬ್ಬದ ಪ್ರಯುಕ್ತ ವಿಶೇಷ ಪೂಜೆ ಆಂಜನೇಯ ಮತ್ತು ಬಸವೇಶ್ವರ ದೇವಸ್ಥಾನಕ್ಕೆ ವಿಶೇಷ ಪೂಜೆ ಸಲ್ಲಿಸಿ ಅನ್ನ ಸಂತರ್ಪಣೆ ಮಾಡಿ ಅವರ ಹುಟ್ ಮಲ್ಲಣ್ಣನವರಿಗೆ ವಿಶೇಷ ಆಯುಷು ಆರೋಗ್ಯ ಆ ದೇವರು ಕರುಣಿಸಲಿ ಎಂದು ನಾವು ಮತ್ತೊಮ್ಮೆ ಅವರಿಗೆ ಹುಟ್ಟುಹಬ್ಬದ ಶುಭಾಶಯನ ತಿಳಿಸುತ್ತಾ.
ಆಂಜನೇಯ ಪ್ರಯುಕ್ತ ಎಸ್ ಎಸ್ ಮಲ್ಲಿಕಾರ್ಜುನ ಹುಟ್ಟಿದಬ್ಬ ಪ್ರಯುಕ್ತ ಆಂಜನೇಯ ಸ್ವಾಮಿ ಮುಂದೆ ದೇವಸ್ಥಾನದ ಮುಂದೆ ಅನ್ನ ಅರ್ಪಣೆಯನ್ನು ಶಾಂತಿಯಿಂದ ಮಾಡಕತ್ತಿದ್ದೇವೆ. ನಡೀತಲ್ಲ ಐತಿನ ಎಂಟುನೂರು ಜನದಿಂದ ಸಾವಿರ ಜನದವರೆಗೂ ಅನ್ನ ಅರ್ಪಣೆ ಸಂತರ್ಪಣೆ ಮಾಡಲತ್ತಿದೆ. ಆರ್ಥಿಕ ಶುಭಾಶಯಗಳು ಹುಟ್ಟಿದಬ್ಬಕ್ಕೆ.
ಈ ದಿನ ಎಸ್ ಎಸ್ ಮಲ್ಲಿಕಾರ್ಜುನ್ ಅವರ ಐವತ್ತೆಂಟನೇ ಹುಟ್ಟುಹಬ್ಬನ ನಮ್ಮೂರಾಗೆ ಆಚರಿಸ್ತಾ ಇದ್ದೀವಿ. ಬಸವಾಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಬೆಳಗ್ಗೆ ಅಭಿಷೇಕ ಆಗೈತೆ. ಅವರು ಎಮ್ ಎಲ್ ಎ ಮಿನಿಸ್ಟರ್ ಅನ್ನೋದಕ್ಕಿಂತ ಹೆಚ್ಚಾಗಿ ನಮ್ಮೂರಿನ ಮಗ, ಕುಂದವಾಡದ ಮಗ ಆಗಿ ಅವರು ನಮಗೆ ನಡ್ಕೊಂತಿದ್ದಾರೆ. ಸೊ ನಾವು ಅವರಿಗೆ ಅದೇ ರೀತಿ ನಡ್ಕೊಂತ ಇದ್ದೀವಿ. ಹಂಗಾಗಿನೇ ಇವತ್ತು ನಮ್ಮೂರಿನ ಎಲ್ಲ ಗ್ರಾಮಸ್ಥರು ಯಾವ ಪಕ್ಷ ಭೇದ ಮರ್ತು ಇವತ್ತು ಮಲ್ಲಣ್ಣವರ ಹುಟ್ಟಿದಬ್ಬನ ಆಚ ಆಚರಣೆ ಮಾಡ್ತಾ ಇದ್ದೀವಿ. ಈ ಈ ದಿನ ನಾವು ಅವರಿಗೆ ನಮ್ಮೂರಿಂದ ನಾವು ಆಶಿಸ ಆಶಿಸೋದೇನಂತಂದರೆ ಅವರು ಇನ್ನೂ ಹೆಚ್ಚಿನ ರೀತಿಯಾಗಿ ಬೆಳೀಲಿ, ಇನ್ನೂ ಹೆಚ್ಚಿನ ರೀತಿಯ ಅಧಿಕಾರಿಗಳು ಅಧಿಕಾರ ಅವ್ರಿಗೆ ಸಿಗಲಿ, ಮುಂದೆ ಅವರು ಮುಖ್ಯಮಂತ್ರಿ ಆಗೋ ಒಂದೆಲ್ಲ ಸಂದರ್ಭ ಸೃಷ್ಟಿ ಆಗಲಿ ನಮ್ಮ ನಮ್ಮೂರಿನ ಆಂಜನೇಯ ಸ್ವಾಮಿ ಆಶೀರ್ವಾದದಿಂದ ಅಂತ ನಮ್ಮೂರಿನ ಆಂಜನೇಯ ಸ್ವಾಮಿ ಬೇಡ್ಕೊಂತೀವಿ.
ಎಸ್ ಎಸ್ ಮಲ್ಲಿಕಾರ್ಜುನವರ ಹುಟ್ಟದ ಹಬ್ಬದ ಪ್ರಯುಕ್ತ ನಾವು ಇವತ್ತು ಒಂದು ಎಂಟುನೂರಿಂದ ಸಾವಿರ ಜನಕ್ಕೆ ಅನ್ನ ಸಂತರ್ಪಣೆಯನ್ನು ಮಾಡಿದ್ದೇವೆ. ನಮ್ಮ ಊರಿಗೆ ಕೊಡುಗೆ ಏನಂದರೆ ಆಂಜನೇಯ ಸ್ವಾಮಿಗೆ ಅವ್ರದ್ದು ಭಾಳ ದೇಣಿಗೆ ಇರೋದ್ರಿಂದ ಯಾವ ದೇವಸ್ಥಾನಕ್ಕಾಗಲಿ ದೇಣಿಗೆ ಕೇಳಿದರೆ ಯಾವುದಿಲ್ಲ ಅಂದಿಲ್ಲ. ಅವ್ರಿಗೆ ಯಾವಾಗರಾಗಲಿ ನಮ್ಮ ಕುಂದವಾಡದಿಂದ ಹೋದ್ನಂದ್ರೆ ಯಾವ್ದಕ್ಕಾರಾಗಲಿ ಸಹಕಾರ ಮಾಡ್ತಕ್ಕಂಥ ಒಬ್ಬ ಒಳ್ಳೆಯ ವ್ಯಕ್ತಿ.
ಆ ಈ ಪ್ರಯೋ ಇದನ್ನ ಹುಟ್ಟುಹಬ್ಬದ ಪ್ರಯುಕ್ತ ನಾವು ಇವತ್ತು ಅವ್ರಿಗೆ ಶುಭಾಶಯಗಳನ್ನು ಹೇಳ್ತೇವೆ.
ಸನ್ಮಾನ್ಯ ಶ್ರೀ ಎಸ್ ಎಸ್ ಮಲ್ಲಿಕಾರ್ಜುನ್ರವರ ಐವತ್ತೆಂಟನೇ ವರ್ಷದ ಹುಟ್ಟುಹಬ್ಬದ ಪ್ರಯುಕ್ತ ನಮ್ಮ ಹಳೆ ಕುಂದವಾಡ ಗ್ರಾಮದಲ್ಲಿ ನಮ್ಮ ಊರಿನ ಪವರ್ಫುಲ್ ದೇವರಾಗಿರ್ತಕ್ಕಂಥ ಆಂಜನೇಯ ಸ್ವಾಮಿಗೆ ವಿಶೇಷ ರೀತಿಯ ಒಂದು ಅಭಿಷೇಕವನ್ನು ಮಾಡಿಸಿ ಅನ್ನ ಸಂತರ್ಪಣೆ ಕಾರ್ಯಕ್ರಮವನ್ನು ಆಯೋಜಿಸಿದ್ದೇವೆ. ಅದೇ ರೀತಿ ಎಸ್ ಎಸ್ ಮಲ್ಲಣ್ಣರವ್ರಿಗೆ ದೇವರು ಆಯುಷ್ಯು ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ದೇವರಲ್ಲಿ ಕೇಳ್ಕೊಳ್ತೇನೆ.
ಎಸ್ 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 ಮಲ್ಲಣ್ಣನವರ ಐವತ್ತೆಂಟನೇ ಹುಟ್ಟುಹಬ್ಬದ ಪ್ರಯುಕ್ತ ಶ್ರೀ ಆಂಜನೇಯ ಬಸವ ಬಸವ ಮತ್ತು ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಅಭಿಷೇಕವನ್ನು ಮಾಡಿಸಿ ಮತ್ತು ಅನ್ನ ಸಂತರ್ಪಣೆಯನ್ನು ಊರಿನ ಗ್ರಾಮಸ್ಥರು, ಮುಖಂಡರು ಮತ್ತು congress ಪಕ್ಷದ ಕಾರ್ಯಕರ್ತರು ಎಲ್ಲರೂ ಸೇರಿ ಅನ್ನ ಸಂತರ್ಪಣೆ ಮಾಡಿದ್ದೇವೆ. ಎಲ್ಲರಿಗೂ ಒಳ್ಳೆಯದಾಗಲಿ ಮತ್ತು ಮಲ್ಲಣ್ಣನವರಿಗೆ ಆಯುಷ್ ಆರೋಗ್ಯ ಕೊಟ್ಟು ದೇವರು ಕಾಪಾಡಲಿ ಅಂತ ಕೇಳ್ಕೊಳ್ತೇವೆ.